ಇದು ಸ್ವಾತಂತ್ರ್ಯ ಉದ್ಯಾನವನ. ಸ್ವಾತಂತ್ರ್ಯ ಹೋರಾಟದ ನೆನಪಿಗಾಗಿ ಈ ಉದ್ಯಾನವನಕ್ಕೆ ಸ್ವಾತಂತ್ರ್ಯ ಉದ್ಯಾನವನ ಅಂತ ಹೆಸರಿಟ್ಟಿದ್ದಾರೆ. ಇಂದಿನಿಂದ ಇಂದಿನ ನಮ್ಮ ಹೋರಾಟ ಪಂಚಾಯತ್ ರಾಜ್ ಇಲಾಖೆಗೆ ಒಂದು ಸ್ವಾತಂತ್ರ್ಯವನ್ನ ಕೊಡಿಸ್ತದೆ. ಅದಕ್ಕಾಗಿ ನಾವು ಇಲ್ಲೆಲ್ಲ ಸೇರಿದ್ದೇವೆ. ನಾನೀಗ ಜೈ ಪಂಚಾಯತ್ ರಾಜ್ ಕುಟುಂಬ ಅಂತಾನೆ, ನೀವೆಲ್ಲ ಜೈ ಜೈ ಪಂಚಾಯತ್ ರಾಜ್ ಕುಟುಂಬ ಅಂತ ಕೂಗ್ಬೇಕು. ಜೈ ಪಂಚಾಯತ್ ರಾಜ್ ಕುಟುಂಬ,
ಜೈ ಜೈ ಪಂಚಾಯತ್ ರಾಜ್ ಕುಟುಂಬ,
ಜೈ ಪಂಚಾಯತ್ ರಾಜ್ ಕುಟುಂಬ,
ಜೈ ಜೈ ಪಂಚಾಯತ್ ರಾಜ್ ಕುಟುಂಬ,
ಜೈ ಪಂಚಾಯತ್ ರಾಜ್ ಕುಟುಂಬ.
ಜೈ ಜೈ ಪಂಚಾಯತ್ ರಾಜ್ ಕುಟುಂಬ.
ನೋಡಿ, ಎಷ್ಟು ಶಕ್ತಿಯುತವಾಗಿದೆ ಈ ಧ್ವನಿ. ಬಿಡಿ ಬಿಡಿ ಆದ್ರೆ ಈ ಧ್ವನಿಗೆ ಆ ಶಕ್ತಿ ಇರೋದಿಲ್ಲ, ಒಂದಾದಾಗ ಮಾತ್ರ ಸಾಧ್ಯ. ಗೆಳೆಯರೆ, ಪ್ರಪ್ರಥಮ ಬಾರಿಗೆ 11 ವೃಂದ ಸಂಘಗಳು ಮತ್ತು ಜನಪ್ರತಿನಿಧಿಗಳ ಒಕ್ಕೂಟ ಒಂದು ವೇದಿಕೆಗೆ ಬಂದಿದ್ದೇವೆ.